Agni, forever on fire.
B J P ರಾಷ್ಟ್ರೀಯ ನಾಯಕರಿಗೆ CM Siddaramaiah ಸಡ್ಡು ಹೊಡೆದ್ರ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಮುಡಾ ವಾಲ್ಮೀಕಿ ಕೇಸ್ ಎದುರಿಸೋದಕ್ಕೆ ಸಿದ್ಧ ಅಂತ CM Siddaramaiah ಅವರು ಏನಾದರೂ ಹೇಳ್ತಾ ಇದ್ದಾರಾ? ಏನೇ ಆರೋಪ ಮಾಡಿ ನೀವು ಏನೇ ಆರೋಪಗಳನ್ನ ಮಾಡಿದ್ರೂ ಕೂಡ ಅದನ್ನ ಯಶಸ್ವಿಯಾಗಿ ಎದುರಿಸೋದಕ್ಕೆ ಸಿದ್ಧ ಅಂತ ಸಿಎಂ ಹೇಳ್ತಾ ಇದ್ದಾರಾ? ನನ್ನನ್ನ ಮುಟ್ಟಿದ್ರೆ ಹುಷಾರಂತ Congress ನಾಯಕರು ಹೇಳ್ತಾ ಇದ್ದಾರೆ. ನನ್ನನ್ನ ಮುಟ್ಟಿದ್ರೆ ನಾವು ಕೂಡ ಬಿಡೋದಿಲ್ಲ ಅಂತ Congress ನಾಯಕರು ಇದೀಗ bjp ನಾಯಕರಿಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಮಹಾರಾಷ್ಟ್ರದ ಚುನಾವಣೆ ಪ್ರಚಾರದಲ್ಲಿ CM Siddaramaiah ಅವರು ಅಬ್ಬರಿಸಿ ಬಂದಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ವಿರುದ್ಧವೇ ಗುಡುಗಿ CM Siddaramaiah ಅವರು ಬಂದಿದ್ದಾರೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ರಾಜ್ಯದಲ್ಲೇ ಇದ್ದಾಗ ಸವಾಲ್ ಹಾಕಿದ್ರು. ಭ್ರಷ್ಟಾಚಾರದ ಆರೋಪ ಮಾಡ್ತಾ ಇದ್ದೀರಿ, ಅದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಾಧಾರಗಳು ಇದ್ರೆ ಅದನ್ನು ಸಾಬೀತುಪಡಿಸಿ, ನಾನು ನನ್ನ ಸ್ಥಾನದಿಂದ ರಾಜೀನಾಮೆಯನ್ನ ಕೊಡೋದಕ್ಕೂ ಕೂಡ ಸಿದ್ಧ, ಪ್ರಧಾನಿಯವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಾ ಅಂತ CM Siddaramaiah ಅವರು ಸಡ್ಡು ಹೊಡೆದಿದ್ರು, ಸವಾಲನ್ನ ಹಾಕಿದ್ರು. ಅದೇ ಮಹಾರಾಷ್ಟ್ರದ ಅಖಾಡದಲ್ಲೂ ನಿಂತು ಸಿಎಂ CM Siddaramaiah ಅವರು ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ವಿರುದ್ಧ ಗುಡುಗಿ ಬಂದಿದ್ದಾರೆ. ರಾಜ್ಯದ ಕಾರ್ಯಕ್ರಮಗಳಲ್ಲೂ ಕೂಡ bjp ವಿರುದ್ಧ ಸದಾ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಇನ್ನ ಮೊದಲಿನ ಚಾರ್ಮ್ಗೆ CM Siddaramaiah ಅವರು ಮತ್ತೆ ವಾಪಸ್ ಬಂದ್ರ? ಯಾಕಂದ್ರೆ CM Siddaramaiah ಅವರ ವಿರುದ್ಧ ಮುಡಾ ಅಕ್ರಮ ಕೇಳಿ ಬಂದ ಬಳಿಕ ಏನು ಹೋರಾಟಗಳಾಗ್ತಾ ಇತ್ತು, CM Siddaramaiah ಅವರು ಒಂದು ರೀತಿಯಾಗಿ ಮಂಕಾಗಿರುವಂತೆ ಕಂಡು ಬರ್ತಾ ಇದ್ರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಉತ್ತರಗಳನ್ನು ಕೊಡ್ತಾ ಇರಲಿಲ್ಲ, ಆದಷ್ಟು ಮಾಧ್ಯಮಗಳಿಂದ ದೂರ ಇದ್ರು. ಅದೇ ರೀತಿ ಹೆಚ್ಚು ಕಾರ್ಯಕ್ರಮಗಳಿಂದಲೂ ಕೂಡ CM Siddaramaiah ಅವರು ಅಂತರ ಕಾಯ್ದುಕೊಂಡಿದ್ರು. ಅದು ಕೂಡ ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಇಂತಹದ್ದೊಂದು ಆರೋಪ CM Siddaramaiah ಅವರ ಕುರ್ಚಿಗೂ ಕೂಡ ಕುತ್ತು ತರ್ತಾ ಇತ್ತು. ಈ ನಡುವೆ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೈಟ್ಗಳನ್ನು ಕೂಡ ವಾಪಸ್ ಕೊಟ್ಟರು. ಆಯಿತು, ಆರೋಪ ಮಾಡ್ತಾ ಇದ್ದೀರಾ, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪ ಕೇಳಿಬಂದಿದ್ದು ಅದೇ ಸೈಟ್ಗಳನ್ನ ವಾಪಸ್ ಕೊಟ್ಟರು. ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲರಿಗೂ ಕೂಡ ಸಂಕಷ್ಟ ತಂದೊಡ್ಡುವಂತೆ ಮಾಡಿದ್ರು. ಇದೀಗ ಇಡಿ ವಿಚಾರಣೆ ನಡುವೆಯೂ ಕೂಡ ಮತ್ತಷ್ಟು ಕಠಿಣ ಸ್ವರೂಪದ ಮಾತುಗಳನ್ನ CM Siddaramaiah ಅವರು ಆಡ್ತಾ ಇದ್ದಾರೆ. ನನ್ನನ್ನ ಮುಟ್ಟಿದ್ರೆ ಹುಷಾರಂತ CM Siddaramaiah ಅವರು ಪರೋಕ್ಷವಾಗಿ ಈಗ ಸಂದೇಶವನ್ನು ಕೂಡ ರವಾನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಯಾವ ಆರೋಪ ಕೇಳಬಂತು, ಆ ಆರೋಪದಿಂದ ಮುಕ್ತಿಯಾಗೋದಕ್ಕೆ, ಆ ಆರೋಪದಿಂದ ಸಂಪೂರ್ಣವಾಗಿ ಹೊರಬರೋದಕ್ಕೆ ಅಂತ CM Siddaramaiah ಅವರು ಸೈಟ್ಗಳನ್ನೇ ವಾಪಸ್ ಕೊಟ್ಟರು. ಆಯಿತು, ತನಿಖೆ ಮಾಡಿ, ಹಾಗಾದ್ರೆ ಇಡೀ ಮುಡಾದಲ್ಲಿ ಎಷ್ಟು ಸೈಟ್ಗಳು ಹೋಗಿದ್ದಾವೆ, ಎಲ್ಲ ಸೈಟ್ಗಳಿಗೆ ಸಂಬಂಧಪಟ್ಟಂತೆ ಮುಡಾದಲ್ಲಿ ಆಗಿರುವಂತಹ ಅಕ್ರಮಕ್ಕೆ ಸಂಬಂಧಪಟ್ಟಂತೆ ಪಾರದರ್ಶಕವಾಗಿ ತನಿಖೆ ಆಗಿಬಿಡ್ಲಿ, ಯಾರ್ಯಾರಿಗೆ ಸೈಟ್ಗಳು ಹೋಗಿದ್ದಾವೆ ಎಲ್ಲವೂ ಕೂಡ ಹೊರಬರಲಿ ಅಂತ CM Siddaramaiah ಅವರ ಪತ್ನಿಯವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ನನ್ನ ಗಂಡನ ಹೆಸರಿಗೆ ಚ್ಯುತಿ ಬರುತ್ತೆ ಅಂತಂದ್ರೆ ಸೈಟ್ಗಳೇ ಬೇಡ ಅಂತ ವಾಪಸ್ ಕೊಟ್ಟರು. ಯಾರ್ಯಾರು CM Siddaramaiah ಅವರ ಹೆಸರು ಹೇಳ್ಕೊಂಡು ನಾವು ಕೂಡ ಬಚಾವಾಗ್ತೀವಿ ಅಂತ ಅಂದ್ಕೊಂಡಿದ್ರು, ಅವರಿಗೂ ಕೂಡ ಸಂಕಷ್ಟ ಎದುರಾಗೋದಕ್ಕೆ ಶುರುವಾಯಿತು. ಈಗ ಬೇರೆ ಬೇರೆ ಪ್ರಕರಣಗಳು, ಅಂದರೆ ವಿಪಕ್ಷಗಳ ವಿರುದ್ಧ ಇರುವಂತಹ ಪ್ರಕರಣಗಳೇನಿತ್ತು ಅದು ಕೂಡ ಈಗ ಕೆದಕಿ ಕೆದಕಿ ಅವುಗಳನ್ನು ಹೊರತರೋದಕ್ಕೆ ಅಂತ Congress ಮುಂದಾಗ್ತಾ ಇದೆ. ಅದು ಕೊರೋನಾ ಸಂದರ್ಭದಲ್ಲಿ ಆಗಿರುವಂತಹ ಭ್ರಷ್ಟಾಚಾರಗಳಾಗಿರಬಹುದು, ಫೋರ್ಟಿ ಪರ್ಸೆಂಟ್ನ ಆರೋಪಗಳಾಗಿರಬಹುದು, bjp ವಿರುದ್ಧ ಕೇಳಿಬಂದಿದ್ದಂತಹ ಪ್ರತಿಯೊಂದು ಆರೋಪಗಳು, ಕುಮಾರಸ್ವಾಮಿ ಅವರ ವಿರುದ್ಧ ಕೇಳಿಬಂದಿದ್ದಂತಹ ಆರೋಪಗಳು, ಯಡಿಯೂರಪ್ಪ ಅವರ ವಿರುದ್ಧ ಕೇಳಿಬಂದಿರುವಂತಹ ಆರೋಪಗಳು ಎಲ್ಲವನ್ನೂ ಕೆದಕಿ ಕೆದಕಿ ಇದೀಗ ಹೊರತೆಗೆಯೋದಕ್ಕೆ ಅಂತ Congress ಮುಂದಾಗ್ತಾ ಇದೆ. CM Siddaramaiah ಈಗ ಎರಡನೇ ಒಂದು ಅವತಾರ ಈಗ ತಳಿತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಆ ಹಳೆಯ ಚಾರ್ಮ್ ಏನಿತ್ತು ಅದನ್ನ ಮೀರಿ ವಿಪಕ್ಷಗಳ ವಿರುದ್ಧ ಇರುವಂತಹ ಆರೋಪಗಳೇನಿದ್ದಾವೆ ಆ ಆರೋಪಗಳನ್ನು ಇದೀಗ ಬಿಸಿ ತಟ್ಟಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಆ ಆರೋಪಗಳನ್ನು ಹುಡುಕಾಡಿ ಹುಡುಕಾಡಿ ಹೊರತೆಗೆಯೋದಕ್ಕೆ ಅಂತ ತಮ್ಮ ಪಕ್ಷದ ನಾಯಕರಿಗೂ ಕೂಡ CM Siddaramaiah ಅವರು ಕರೆ ಕೊಡ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಕೇಳಿಬರ್ತಾ ಇರುವಂತಹ ಗಂಭೀರ ಆರೋಪಗಳಿಗೆ ಇದೀಗ ತಕ್ಕ ಪ್ರತ್ಯುತ್ತರಗಳನ್ನು ಕೊಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಅಹಿಂದ ಸಮಾವೇಶ ಮಾಡೋ ಮೂಲಕ ನನ್ನ ಒಂದು ಜನಪ್ರಿಯತೆ ಎಲ್ಲೂ ಕೂಡ ಕುಂದಿಲ್ಲ, ಆ ಜನಪ್ರಿಯತೆ ಎಲ್ಲೂ ಕೂಡ ಕಡಿಮೆ ಆಗಿಲ್ಲ ಅನ್ನುವಂಥದ್ದನ್ನು ತೋರಿಸೋದಕ್ಕೂ ಕೂಡ ಸ್ವಯಂ siddaramaiah ಅವರು ಮುಂದಾಗ್ತಾ ಇದ್ದಾರೆ. ಹೀಗಾಗಿ ಹಳೆಯ ಒಂದು ಚಾರ್ಮ್ ಏನಿತ್ತು, ಆ ಹಳೆಯ ಒಂದು CM Siddaramaiah ಅವರ ಗತ್ತೇನಿತ್ತು, ಆ ಗತ್ತಿಗೆ ಅವರು ಮತ್ತೆ ವಾಪಸ್ ಬರ್ತಾ ಇದ್ದಾರೆ, ಮತ್ತೊಂದು ವರ್ಷನ್ಗೆ ಅವರು ಬರ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಈವರೆಗೆ ನೋಡಿದಾಗ ಫೋರ್ಟಿ ಪರ್ಸೆಂಟ್ ಆರೋಪ ಬಹುದೊಡ್ಡದಾಗಿರುವಂತಹ ಆರೋಪ ಮಾಡಿದ್ರು. ಅದಕ್ಕೂ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಎಲ್ಲೋ ಒಂದೆಡೆ ಸಾಫ್ಟ್ ಕಾರ್ನರ್ ಹೊಂದಿತ್ತು. ಯಾಕಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನೇಕ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ತನಿಖೆಯನ್ನೇ ಮಾಡಿಸದೆ ರಾಜ್ಯ ಸರ್ಕಾರ ಸಾಫ್ಟ್ ಕಾರ್ನರ್ ಅನ್ನ ತೋರಿಸ್ತಾ ಇತ್ತು. ಆದರೆ ಈಗ ಅದು ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಆಗಿರಬಹುದು, ಕೇಂದ್ರ ಸಚಿವ ಕುಮಾರಸ್ವಾಮಿಯವರಾಗಿರಬಹುದು, ಎಲ್ಲರ ವಿರುದ್ಧ ಕೇಳಿಬಂದಿದ್ದಂತಹ ಆರೋಪಗಳನ್ನು ಇದೀಗ ಹುಡುಕಿ ಹುಡುಕಿ ಹೊರತರಲಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಆ ಎಸ್ ಐ ಟಿಗಳನ್ನು ರಚನೆ ಮಾಡಿ ತನಿಖೆ ಮಾಡಿಸೋದಕ್ಕೆ ಅಂತ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ಇದು ವಿಪಕ್ಷಗಳಿಗೂ ಕೂಡ ಒಂದು ರೀತಿಯಾಗಿ ತಲೆ ಬಿಸಿಯಾಗಿ ಪರಿಣಮಿಸ್ತಾ ಇದೆ. ಯಾವ ಸಿದ್ದರಾಮಯ್ಯನವರಿಗೆ ತಲೆ ಬಿಸಿ ಆಗೋದಕ್ಕೆ ವಿಪಕ್ಷಗಳು ಮುಂದಾಗ್ತಾ ಇತ್ತು, ಅದೇ ವಿಪಕ್ಷಗಳಿಗೆ ಈಗ CM Siddaramaiah ಅವರು ತಲೆ ಬಿಸಿ ಆಗ್ತಾ ಇದ್ದಾರೆ.